ಮುಜ್ಜು.
ಹಾಂ ಹಾಂ ಹಾಂ.
ಅದು ಹಾವು ತಿಂತದೆ.
ಮುಜ್ಜು ಕೂಡ ತಿಂತದಾ? ಹಾಂ ಹಾಂ ಹಾಂ.
ಮತ್ತು ಇದು ಉಂಡೆ ಹುಳ.
ಹಾಂ, ಉಂಡೆ ಹುಳ.
ಹಾಂ.
ಹಾಂ ಹಾಂ ಹಾಂ.
ಮತ್ತು ಇದು ಈ ಚೇಳು.
ಹಾಂ ಹಾಂ.
ನಾನಾ ಥರದೆಲ್ಲ ತಿಂತದೆ.
ನಮ್ಗೆ ನಮ್ಮ
ನಮ್ಮ ಪ್ರಾಣಿ ಪ್ರಪಂಚ ಅಚ್ಚರಿಯ ಪ್ರಪಂಚ. ನಮ್ಮ ಕಾಡು ನಮ್ಮ ಊಹೆಗೂ ನಿಲುಕದಷ್ಟು ವೈವಿಧ್ಯಮಯವಾಗಿದೆ. ಇಂತಹ ಅಪರೂಪದ ಸಂದರ್ಶನ ಇಲ್ಲಿದೆ. ಕಾಡು ಮೇಡು ಸುತ್ತುತ್ತಾ ಪ್ರಾಣಿ ಪಕ್ಷಿಗಳ ಜೊತೆ ಬದುಕುವ ಇವರ ಮಾತನ್ನು ಕೇಳುತ್ತಾ ಹೋಗೋಣ.
ಅದು ಇದೆ ಅಂತಲ್ಲ.
ಅಲ್ಲ, ಆಕೆಯನ್ನು ಹೇಳ್ತಿತ್ತು.
ಹೌದಾ? ಹಾಂ, ಅದಂದರೆ ಕಲ್ದು.
ಇದು ಹಾವು ತಿಂತದೆ.
ಹಾಂ ಹಾಂ ಹಾಂ.
ಅದು ಬೊಕ್ಕ ಇದು ಮುಜ್ಜು.
ಹಾಂ ಹಾಂ.
ಅದು ಹಾವು ತಿಂತದೆ.
ಮುಜ್ಜು ಕೂಡ ತಿಂತದಾ? ಹಾಂ ಹಾಂ ಹಾಂ.
ಮತ್ತು ಇದು ಉಂಡೆ ಹುಳ.
ಹಾಂ, ಉಂಡೆ ಹುಳ.
ಹಾಂ.
ಹಾಂ ಹಾಂ ಹಾಂ.
ಮತ್ತು ಇದು ಈ ಚೇಳು.
ಹಾಂ ಹಾಂ.
ನಾನಾ ಥರದೆಲ್ಲ ತಿಂತದೆ.
ನಮಗೆ ಉಂಟಲ್ಲ, ಈ ಮಂಗಗಳ ಟೈಪಲ್ಲಿ ಒಂದು ಮುಸುವ, ಒಂದು ಮಂಗ, ಮತ್ತೊಂದು ಸಿಂಗ್ಲಿಕ, ಮೂರೇ ಇರೋದಲ್ಲ?
ಹ್ಞೂ, ಮೂರು.
ಮೂರೇ ಜಾತಿದ್ದು.
ಮೂರು.
ಹ್ಞೂ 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 ಹ್ಞೂ. ಮತ್ತು ಇದು ಮತ್ತೊಂದು ಕಾಡು ಪಾಪ ಅಂತ ಉಂಟು, ಅದು ಕೂಡ ಮಂಗ ಜಾತಿ.
ಅದು ರಾತ್ರಿ.
ಆ, ರಾತ್ರಿ ಏನೋ.
ಇಲಿಗೆ ಇಲಿ ಸೇಮ್ ಇರುತ್ತೆ.
ಹಾಂ, ಹೌದೌದು. ಅದಕ್ಕೇನೋ ಹೆಸರು, ಕಾಡು ಮನುಷ್ಯ ಅಂತ ಹೆಸರು.
ಕಾಡು ಮನುಷ್ಯ.
ಹ್ಞೂ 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 ಹ್ಞೂ.
ಹ್ಞೂ.
ನಮ್ಮ ಮುಸುವದಲ್ಲಿ ಇಲ್ಲಿ ಯಾವ ಕಲರ್ ಇರುವಂಥದ್ದು? ಒಂದು ಮತ್ತೊಂದು ಬಂಗಾರದ ಕಲರ್, ಯೆಲ್ಲೋ ಕಲರ್ ಉಂಟಲ್ಲ, ಹಳದಿ ಕಲರ್, ಅದು ಉಂಟಾ?
ಅದು ಇದೆ.
ಅದಿದೆ.
ಅದೇ.
ಮತ್ತೆ
ಇಲ್ಲಿ ಕಡಿಮೆ, ಈ ಹನುಮಾನ್ಗುಂಡಿ ಸೈಡ್.
ಹಾಂ, ಹನುಮಾನ್ ಕಂಡಿ ಸೈಡಲ್ಲಿ ಉಂಟು ಮುಸುವದಲ್ಲಿ.
ಹಾಂ.
ಅದು ಆ ಕಲರ್.
ಹಾಂ, ಕಲರ್.
ಕಲರ್ ಅಲ್ಲ, ಹಾಂ.
ಬಂಗಾರ ಕಲರ್.
ಬಂಗಾರ ಕಲರ್ ಅಲ್ಲ.
ಸರಿ.
ಹಾಂ ಹಾಂ ಹಾಂ.
ಈಗ ನಿಮಗೆ ಈ ತಲೆಗೆಲ್ಲ ಇದು ಹಾಕಿದ್ರೆ ಒಂಥರ colour colour.
Colour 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 ಬರುವಂಥದ್ದು ಈ ಕಡೆ.
ತಾಮ್ರ ಕಲರ್ ಬರುತ್ತಲ್ಲ.
ಅದರಲ್ಲಿ ಮುಸುವದಲ್ಲಿ ಆ ಟೈಪಲ್ಲಿ ಎರಡು ಜಾತಿ ಉಂಟು.
ಎರಡು ಜಾತಿ.
ಹಾಂ ಹಾಂ ಹಾಂ. ಸಿಂಗ್ಲಿಕದಲ್ಲಿ ಒಂದೇ ಜಾತಿ ಇರುವಂಥದ್ದಾ? ಹಾಂ.
ಅವಳು ಮೇಡಮ್ ಹೇಳಿದ್ದು ಎರಡು ಜಾತಿ ಇದೆ ಅಂತ.
ಹೌದು, ಒಂದು ದೊಡ್ಡದು, ಒಂದು ಚಿಕ್ಕದು ಉಂಟು.
ಚಿಕ್ಕದು.
ಹೌದು ಹೌದು ಹೌದು. ಹಾಂ, ಎರಡು ಜಾತಿ ಉಂಟು. ಹಾಂ, ನಿಮಗೆ ಗೊತ್ತುಂಟಾ ಎರಡು ಜಾತಿ ಉಂಟು ಅಂತೇಳಿ?
ನಮ್ಮ ಇದರಲ್ಲಿ ನನಗೆ ಹೇಳಲಿಕ್ಕಾಗಲ್ಲ.
ಹಾಂ ಹಾಂ.
ಈ ಸೈಡ್ ಸ್ವಲ್ಪ ದೊಡ್ಡಕ್ಕಿದೆ.
ಹಾಂ, ದೊಡ್ಡದಕ್ಕೆ.
ನಮ್ಮ ಗಂಗಡಿ ಕಲ್ಲಿದೆಯಲ್ಲ, ಅಲ್ಲಿ ನಮಗೆ ಒಂದು ಈ ಸಿಂಗಳಕ ಸೆನ್ಸಸ್ಸಿಗೆ ಹೋದಾಗ ಅಲ್ಲಿ ದೊಡ್ಡ ಕಾಡು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ನಮಗೆ ಇವನು ಆನಂದ್ ಭಂಡಾರಿ ಅಂತ ಕೊಲ್ಲರು ಅವನು ಬಂದಿದ್ದ.
ಹಾಂ ಹಾಂ ಹಾಂ. ಹಾಂ ಹಾಂ.
ಅವನು ನಾನು ಸಾಧಾರಣ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಗಂಗಡಿಕಲ್ಲು ಬೆಟ್ಟ ಕೆಳಗಡೆ ಹೋಗಾಗ 11 ಸಿಂಗಳಕ ಸಿಕ್ಕಿತ್ತು.
ಹಾಂ ಹಾಂ ಹಾಂ.
ಎಲ್ಲ ಸಣ್ಣ ಸೈಜ್.
ಸಣ್ಣ ಸೈಜ್ ಅಲ್ಲ? ಹಾಂ ಹಾಂ ಹಾಂ. ಒಂದು ಈಗ ಒಂದು ಸಿಂಗ್ಲಿಕದಲ್ಲಿ ಎಷ್ಟು ಎಷ್ಟು ಗುಂಪು ಇರ್ತದೆ? ಒಂದು ಎಷ್ಟು ಇರ್ಬೋದು ಒಂದರಲ್ಲಿ, ಒಂದು ಗುಂಪಲ್ಲಿ ಎಷ್ಟು?
ಅದರಲ್ಲಿ ಒಂದು 10-15 ಇರ್ತದೆ.
15.
25 ಇರ್ತದೆ.
25.
ಒಂದು 50ರವರೆಗೂ ಇರ್ತದೆ.
50. ಹಾಂ ಹಾಂ ಹಾಂ. ಮತ್ತು ಈ ಕಾಡು ನಾಯಿ ಉಂಟಲ್ಲ?
ಹಾಂ.
ಕಾಡು ನಾಯಿ ಅಂತ ಗೊತ್ತುಂಟಲ್ಲ ನಿಮಗೆ?
ಹೌದು.
ಕಾಡಲ್ಲಿ, ಹಾಂ, ಅದಕ್ಕೇನು ಹೆಸರು? ಹಾಂ, ಸೀಲ್ ನಾಯಿ, ಸೀಲ್ ನಾಯಿ. ಅದು ನೋಡಿದ್ದೀರಾ?
ಅದು ನೋಡಿದ್ರೆ ಒಂದು 4 ಇದಾವೆ.
ಹಾಂ ಹಾಂ ಹಾಂ.
ಆನಂತರ ಒಂದು 25 ಇದೆ.
25 ಗುಂಪು ಗುಂಪಲ್ಲಿ.
12 ನೋಡಿದ್ದೀವಿ.
ಹಾಂ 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 ಹಾಂ, ಆ ರೀತಿ.
ಹಾಂ.
ಹಾಂ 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 ಆ ರೀತಿ ಅಲ್ಲ.
ಎರಡು ಇರ್ತದೆ. ಆಮೇಲೆ ಅದು ಏನಾದ್ರು ಒಂದು ಬೇಟೆ ಆಡೋಕ್ಕೆ ಅದನ್ನು ಪಾಲ ಮಾಡೋಷ್ಟೊತ್ತಿಗೆ ಅಲ್ಲಿ ಒಂದು ಬ್ಯಾಚು, ಇಲ್ಲಿ ಒಂದು ಬ್ಯಾಚು, ಅಲ್ಲಿ ಒಂದು ಬ್ಯಾಚು, ಮೂರು ನಾಲ್ಕು ಕೂಡಿಯಾಗಿರುತ್ತೆ.
ಹಾಂ, ಸುತ್ತಲೂ ಬಂದು ಅಟ್ಯಾಕ್ ಮಾಡೋದು.
ಅವಾಗ ಎಲ್ಲ ಅಲ್ಲಿ ಹೋದ್ರೆ ಅದಕ್ಕೆ ಸಿಗ್ತದೆ, ಇಲ್ಲಿ ಹೋದ್ರೆ ಇದಕ್ಕೆ ಸಿಗ್ತದೆ, ಎಲ್ಲ ಒಟ್ಟುಗೂಡಿಸ್ತವೆ.
ಹಾಂ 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 ಹಾಂ
ಆಮೇಲೆ ಅವ್ರದ್ದು ಸಿಗ್ನಲ್ ಇರ್ತದೆ.
ಹೌದೌದು.
ಮತ್ತು ಇದು ಇಂಥ ದಿಕ್ಕಿಗೆ ಹೋಗಿದಂಥವೆಲ್ಲ ಪಾಲ ಮಾಡ್ಕೊಂಡು ಒಂದು ಕಡೆ ಹೋಗ್ತಾವೆ.
ಹ್ಞೂ ಹ್ಞೂ ಭಾರಿ ಬುದ್ಧಿವಂತ ಪ್ರಾಣಿ ಅಲ್ಲ ಅದು. ಹಾಂ ಹಾಂ. ಸೀಲ್ನಾಯಿ ಮತ್ತು ಮಂಗಗಳಲ್ಲಿ ಎರಡು ಜಾತಿ ಉಂಟಾ ಮಂಗಗಳಲ್ಲಿ?
ಹಾಂ, ಎರಡು ಜಾತಿ ಇದೆ.
ಅದೊಂದು ಕೆಂಪು ಇದು ಮುಖದ್ದು, ಹಾಂ, ಕೆಂಪು ಸೊಡ್ಡು.
ಬಿಳಿ ಬಿಳಿ ಮುಖದ್ದು.
ಹಾಂ, ಬಿಳಿ ಮುಖದ್ದು ಮತ್ತು ಕೆಂಪು ಸೊಡ್ಡು.
ಕೆಂಪು ಮುಖ.
ಹಾಂ ಹಾಂ, ಅದರಲ್ಲಿ ಗಂಡು ಹೆಣ್ಣು ಹೇಗೆ ಗೊತ್ತಾಗೋದು ನಿಮಗೆ?
ಗಂಡು ಹೆಣ್ಣು ಹೇಗೆ ಚಡ್ಡಿ ಹಾಕಲ್ಲ, ಅದು ಇನ್ನು ಹೇಗೆ ನೋಡ್ಬೇಕು?
ಒಟ್ಟಾರೆ ಅಲ್ಲಿ ಮಂಗಗಳಲ್ಲಿ ಎರಡು ಜಾತಿ.
ಎರಡು ಜಾತಿ.
ಹಾಂ ಹಾಂ. ಮತ್ತು ನಮ್ಮ ಈ ಜಿಂಕೆಯಲ್ಲಿ ಒಂದು ಜಿಂಕೆ ನಮ್ಮ ಚುಕ್ಕೆ ಚುಕ್ಕೆಯದ್ದು, ಮತ್ತೊಂದು ಕಾಡು ಕುರಿ, ಮತ್ತೊಂದು ಕಡವೆ.
ಹೌದು. ಕಡೆ.
ಒಟ್ಟಾರೆ ಅದರಲ್ಲಿ ಆ ಜಾತಿಯಲ್ಲಿ ಮೂರು ಉಂಟಲ್ಲ ನಮ್ಮಲ್ಲಿ. ಹಾಂ ಹಾಂ ಹಾಂ. ಅದು ಕೂಡ ಎಲ್ಲ ಎಲ್ಲ ಕಡೆ ಉಂಟಾ ನಮ್ಮಲ್ಲಿ?
ಎಲ್ಲ ಕಡೆ ಇದೆ.
ಅಲ್ಲ, ಹಾಂ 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 ಹಾಂ.
ಎಲ್ಲ ನಮ್ಮ ಈ ಕಡೆ ಹಳ್ಳಿ ಬೆಟ್ಟದಲ್ಲೆಲ್ಲ ಅದೇ ಜಾಸ್ತಿ.
ಹೌದು, ಅದೇ. ಮತ್ತು ಹುಲಿಗಳ ಸ್ವಲ್ಪ ಕಡಿಮೆ, ಟೈಗರ್.
ಹುಲಿ ಕಡಿಮೆ, ಚಿರತೆ ಚಿರತೆ ಜಾಸ್ತಿ.
ಚಿರತೆ ಜಾಸ್ತಿ.
ಜಾಸ್ತಿ.
ಚಿರತೆಯಲ್ಲಿ ಕೂಡ ಎರಡು ಉಂಟಲ್ಲ ಜಾತಿ, ಒಂದು ಚಿಕ್ಕದೊಂದು ದೊಡ್ಡದು.
ಹಾಂ, ಎರಡಿದೆ. ಹಾಂ.
ಆ ಪಟ್ಟಿಯಲ್ಲಿ ಸ್ವಲ್ಪ ಕಪ್ಪು ಏನಾದರೂ, ಸ್ವಲ್ಪ ಕಪ್ಪು ಚುಕ್ಕೆ ಏನಾದರೂ?
ಒಂದು ಚಿರತೆಯಲ್ಲಿ ನಾಯಿ ಹಿಡಿ ಜಾಸ್ತಿ.
ಹಾಂ ಹಾಂ ಹಾಂ.
ಒಂದು ಈ ಹಸುಗಳು ಸ್ವಲ್ಪ ಅವರನ್ನೆಲ್ಲ ಇದು ಮಾಡೋದು ಜಾಸ್ತಿ.
ಹಾಂ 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 ಹಾಂ. ಅದು ಚಿಕ್ಕದ್ದು ನಾಯಿ ಹಿಡಿಯುವಂಥದ್ದು.
ಹಾಂ.
ಹಾಂ ಹಾಂ.
ಮತ್ತೊಂದು ಹಸುಗಳನ್ನ.
ಹಸುಗಳನ್ನು ಹಿಡಿಯುವಂಥದ್ದು. ಹಾಗೆ ಎರಡು ಜಾತಿ ಉಂಟು.
ಅವು ಹಸುಗಳನ್ನ ಅಷ್ಟು ಸುಲಭದಲ್ಲಿ ಹಿಡಿಯಕ್ಕೆ ಬಿಡಲ್ಲ, ಗುಂಪು ಜಾನುವಾರು ಇರೋದು.
ಹೌದು, ಅದೇ ಅದೇ. ಹಾಂ ಹಾಂ. ಮರ ಹತ್ತುದು ಚಿಕ್ಕದ್ದು ಅಲ್ವಾ?
ಹಾಂ, ಚಿಕ್ಕದು ಚಿಕ್ಕದು ಚಿಕ್ಕದು.
ಚಿಕ್ಕದು, ಹಾಂ, ಹೌದು.
ಅದು ಎಲ್ಲ ಮಂಗನೂ ಹಿಡಿತದೆ, ಮುಸಿಯನ್ನು ಹಿಡಿತದೆ.
ಹೌದು, ಎಲ್ಲ ಹಿಡಿತದೆ.
ಹಾಂ, ಮರದಲ್ಲಿ ಹಿಡ್ಕೊಂಡು ರಾಪ ಹಿಡ್ಕೊಂಡು ಡಿಬ್ಬ ಬೀಳ್ತದೆ ಕೆಳಗೆ.
ಹಾಂ, ಹೌದು, ಅದೇ. ಹಾಂ ಹಾಂ ಹಾಂ. ಅದೇ ಈಗ ರಿಸರ್ಚ್ ಮಾಡುವವರಿಗೆ ನೀವೆಲ್ಲ ಒಂದು ಸ್ವಲ್ಪ ಡೈರೆಕ್ಷನ್ ಕೊಡ್ತಾ ಕೊಡ್ತಾ ಹೋಗ್ತೀರಲ್ಲ.
ಹೌದೌದು, ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಇರ್ತೇವೆ, ಈ ಈ ಪಕ್ಷಿ ಬಗ್ಗೆ ಎಲ್ಲ ಅವರಿಗೆ.
ಹಾಂ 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 ಹಾಂ. ಈ ಪಕ್ಷಿಗಳಲ್ಲಿ ಯಾವುದು ನಿಮಗೆ ಜಾಸ್ತಿ ಇಲ್ಲಿ ನೋಡುವಂಥದ್ದು ಪಕ್ಷಿಗಳು?
ಇಲ್ಲಿ ಗುಮ್ಮ ಇದು ಎಂತ ಮಂಗಟಕ್ಕಿ ಅಂತೀವಲ್ಲ, ಹ್ಯಾಕ್ ಅಂತಾರಲ್ಲ ಅದು, ಮತ್ತು ಧೂಪದ ಕೈ ತಿಂತವೆ ಈ ಗುಮ್ಮಾಡ್ಲೆ ಅಂತ ಅದು, ಮತ್ತು ನಾನಾ ಥರದ ಹಕ್ಕಿ ಇದೆ.
ಹಾಂ, ಮಂಗಟಕ್ಕಿ. ಹೌದೌದು. ಹಾಂ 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 ಹಾಂ. ಹೌದಲ್ಲ. ಹಾಂ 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 ಹಾಂ
ನಾನು ಮೈಸೂರನ್ನೊಬ್ಬರು ಬರ್ತಿದ್ರು, ನಾನು ಭಗವತಿಲಿರೋಷ್ಟೊತ್ತಿಗೆ.
ಹಾಂ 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 ಹಾಂ
ಅವರು ಸ್ವತಂತ್ರ ಚಳಿ ಇಲ್ಲ ನವರ ಡಿಸೆಂಬರು ನವಂಬರಲ್ಲೆಲ್ಲ ಬರೋರು.
ಹಾಂ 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 ಹಾಂ.
ಅದು ಕಾಚಿಗ ಅಂತಾರಲ್ಲ, ಅದರಲ್ಲಿ ಎಂಥ ಶಬ್ದ ಮಾಡ್ತಾವೆ, ಟೊಣ್ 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 ಅಂತ ಶಬ್ದ ಮಾಡೋದು.
ಹೌದು, ಕಾಚಿಗೆ. ಹಾಂ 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 ಹಾಂ.
ಮತ್ತು ಈ ಕುಳಲ್ ಹುಟ್ಟುತ್ತೆ ಮಾಡೋದು.
ಹೌದು, ಅದೇ.
ಅವ್ರನ್ನ 5 ಗಂಟೆ ರಾತ್ರಲ್ಲಿ ಹೋಗಿ ಎಲ್ಲೆಲ್ಲಿ ಶಬ್ದ ಮಾಡ್ತಾವಂತ ಅವರು ಟೇಪ್ ಮಾಡ್ತಿದ್ರು.
ಹಾಂ, ಹೌದಲ್ಲ. ಹಾಂ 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 ಹಾಂ.
ಅವ್ರು ಒಳ್ಳೆ ಜುಟ್ಟೆ ಮಾಡ್ಕೊಂಡೆಲ್ಲ ಬರೋರು.
ಹೌದು, ಅದೇ. ಹಾಂ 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 ಹಾಂ.
ಮತ್ತು ಈ ಕಾಡು ಕೋಣ ಎಲ್ಲ ಡೇಂಜರಾ ನಮಗೆ ಸ್ವಲ್ಪ ದಾಟುವಾಗ ಅದು ಇದೆಲ್ಲ?
ಒಂಟಿ ಇದ್ರೆ
ಒಂಟಿ ಇದ್ರೆ ಡೇಂಜರ್. ಹ್ಞೂ ಹ್ಞೂ.
ಗುಂಪು ಇದ್ರೆ ತೊಂದರೆ ಇಲ್ಲ.
ಗುಂಪು ಇದ್ರೆ ತೊಂದರೆ ಇಲ್ಲ.
ಅದ್ರ ಪಾಡಿಗೆ ಅದು ಹೋಗುತ್ತೆ.
ಹಾಂ ಹಾಂ ಹಾಂ.
ಒಂಟಿ ಇದ್ರೆ ಅದ್ರದ್ದು ಅದಕ್ಕೆ ಭಯ ಇರುತ್ತಲ್ಲ.
ಹೌದೌದು.
ನನ್ನೇನು ಮಾಡ್ತೇನೆ, ನಮಗೆ ನೀನೇನು ಮಾಡ್ತೀನಿ, ಆವಾಗ ಇದಾಗ್ಬಿಡುತ್ತೆ.
ಹೌದೌದು. ಹೌದೌದು. ಅಟ್ಯಾಕ್ ಮಾಡೋದು. ಅದರಷ್ಟಿಗೆ ಬಂದೇನೋ ಅಟ್ಯಾಕ್ ಮಾಡೋದಿಲ್ಲ ಪ್ರಾಣಿಗಳು ಯಾವುದು ಕೂಡ.
ಯಾರಿಗೂ ಮಾಡಿ ನಮ್ಮ ಏರಿಯಾದಲ್ಲಿ ಏನು ತೊಂದರೆ ಇಲ್ಲ, ಗದ್ದೆಗೆ ಬಂದ್ರು ಯಾರಿಗೇನು ಮಾಡಿ.
ಯಾವುದು ಹ್ಞೂ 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 ಹ್ಞೂ. ಮತ್ತು ಈ ಕರಡಿಗಳು ಉಂಟಾ ನಮ್ಮಲ್ಲಿ?
ಕರಡಿ ಇದೆ.
ಇದೆಲ್ಲ. ಹಾಂ ಹಾಂ ಹಾಂ.
ಕರಡಿ ಅಷ್ಟೇ, ಈಗ ಬೆಟ್ಟದ ಮೇಲೆಲ್ಲ ಅಲ್ಲಲ್ಲಿ ಇರ್ತದೆ.
ಹೌದು, ಅದೇ. ಹ್ಞೂ ಹ್ಞೂ ಹ್ಞೂ.
ಅದು ಮಳೆ ಹಿಡಿಯೋಷ್ಟೊತ್ತಿಗೆಲ್ಲ ಜಾಸ್ತಿ.
ಹಾಂ, ಜಾಸ್ತಿ ಅಲ್ಲ.
ಯಾಕಂದ್ರೆ ಮೆದು ಇರ್ತದೆ, ಈಗಲೂ ಇರ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ. ಮತ್ತು ಕರಡಿಗಳು ಅಟ್ಯಾಕ್ ಮಾಡೋದು ಅಂದರೆ ನಮ್ಮ ಮರಿಗಳಿದ್ದಾಗ ಮಾತ್ರ ಅಲ್ವಾ?
ಹಾಂ, ಅಷ್ಟೇ.
ಹಾಂ ಹಾಂ ಹಾಂ. ಬೇರೆ ಟೈಮಲ್ಲಿ ಎಂತ ಮಾಡೋದಿಲ್ಲ. ಹಾಂ ಹಾಂ ಹಾಂ. ಮತ್ತು ನಮ್ಮದು ಬೇರೆ ಬೇರೆ ಅಂದರೆ ಈ ಪ್ರಾಣಿಗಳು, ಈ ಚಳಿ ಇದ್ದ ಕಡೆ ಇರುವಂಥ ಪ್ರಾಣಿಗಳು ಬೇರೆ, ಸ್ವಲ್ಪ ಬಿಸಿಲು ಇದ್ದ ಕಡೆ ಇರುವಂಥ ಪ್ರಾಣಿಗಳು ಬೇರೆ.
ಚಳಿ ಇದ್ದ ಕಾಲಕ್ಕೆ ಕೆಲವು ಹಾವು ಈ ಈ ಗುಡ್ಡ ಬೆಟ್ಟದ ಮೇಲೆ ಹೋಗಿ ಬಂಡಿ ಇದರೆಲ್ಲ ಬಿಸಿಲು ಹೊಡಿ ಜಾಗದಲ್ಲೆಲ್ಲ ಮೊಟ್ಟೆ ಇಡ್ತವೆ.
ಹಾಂ ಹಾಂ. ಮತ್ತು ಈ ಉಡ ಅಂತ ಹೇಳ್ತಾರಲ್ಲ, ಅದು ಕೂಡ ಜನವರಿ ಟೈಮಲ್ಲಿ ಮೊಟ್ಟೆ, ದೀಪಾವಳಿ ಟೈಮಲ್ಲಿ.
ಅದು ಅಷ್ಟೇ. ಜನವರಿ ಟೈಮ್. ಹಾಂ, ದೀಪಾವಳಿ ಟೈಮಲ್ಲಿ ಮೊಟ್ಟೆ ಒಳಗೆ.
ಹಾಂ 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 ಹಾಂ. ಮತ್ತು ಚಿಪ್ಪು ಹಂದಿ.
ಚಿಪ್ಪು ಹಂದಿ.
ಹಂದಿಗಳಲ್ಲಿ ಎರಡು ಟೈಪಲ್ಲಿ ನಮ್ಮಲ್ಲಿ.
ಚಿಪ್ಪು ಹಂದಿ, ಚಿಪ್ಪು ಹಂದಿ ಯಾವಾಗ ಮೊಟ್ಟೆ ಇಡ್ತದೆ ಗೊತ್ತಿಲ್ಲ.
ಹೌದು, ಅದೇ.
ಅಂತ ಏರಿಯಾದಲ್ಲಿ ಇರ್ತದೆ.
ಅಲ್ಲ, ಚಿಪ್ಪು ಹಂದಿ ಮರಿ ಹಾಕೋದಲ್ಲ?
ಅದು ಅದು ಮರಿ.
ಮುಳ್ಳಿದ್ದು. ಮರಿ ಮರಿ.
ಮರಿ, ಮರಿ.
ಹಾಂ ಹಾಂ ಹಾಂ. ಮರಿ ಇಡುವಂಥದ್ದು.
ಮುಳ್ಳಹಂದಿ.
ಮುಳ್ಳಹಂದಿ, ಅದೇ.
ಅವೆಲ್ಲ ಮರಿ.
ಮರಿ, ಅದೇ. ಹಂದಿಗಳು ಸ್ವಲ್ಪ ಕಡಿಮೆ ಅಂತಲ್ಲ ಇಲ್ಲಿ?
ಅವೆಲ್ಲ ಇದೆ.
ಇದೆ, ಕಡಿಮೆ.
ನ್ಯಾಚುರಲ್ ಇದೆ.
ಮತ್ತು ಇದು ಮುಳ್ಳು ಹಂದಿ ಜಾಸ್ತಿ ಕಾಡಲ್ಲಿ ಇರುವಂಥದ್ದು.
ಮುಳ್ಳಹಂದಿ ಜಾಸ್ತಿ.
ಹೌದು, ಅದೇ. ಹಾಗೆ ಬೇರೆ ಬೇರೆ ರಿಸರ್ಚ್ ಎಲ್ಲ ಬಂದಾಗ ಅವರಿಗೆ ಕೆಲವೆಲ್ಲ ಮಾಹಿತಿ ಇರ್ತದೆ, ಕೆಲವೆಲ್ಲ ಅದು ಏನು ಎಂಥದ್ದು ಅಂತ ಕೆಲವು ಕೆಲವುದಿಲ್ಲ ನಿಮ್ಮಲ್ಲಿ ಕ್ವಶನ್.
ಕೇಳ್ತಾರೆ.
ಹಾಂ ಹಾಂ ಹಾಂ.
ಕೆಲ ಈ ಪ್ರಾಣಿಗಳ ಬಗ್ಗೆ ಎಲ್ಲ ಕಡಿಮೆ, ಈ ಕೆಲ ಮರದ ಬಗ್ಗೆ.
ಹಾಂ, ಮರದ ಬಗ್ಗೆ. ಹಾಂ.
ಕೆಲ ಮರ ಅದು ಯಾವ ಜಾತಿ, ಇದು ಯಾವ ಜಾತಿ, ಅದರಲ್ಲಿ ಯಾವ ಟೈಮಿಗೆ ಫಲ ಬರುತ್ತೆ, ಹೂವು ಯಾವ ಟೈಮಿಗೆ ಫಲ ಬರುತ್ತೆ.
ಹಾಂ ಹಾಂ. ಹಾಂ ಹಾಂ.
ಅಂದರೆ ಹೂ ಬಂದೇ ಫಲ ಬರೋದು, ಅದು ಯಾವ ಟೈಮಿಗೆ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಅದು ಬರೋದು ಮಳೆ ಇದು ಇದಾಗುವಷ್ಟೊತ್ತಿಗೆ.
ಹೌದು, ಅದೇ. ಹಾಂ ಹಾಂ. ಮತ್ತು ಇಲ್ಲಿ ಒಳ್ಳೆ ಜಾತಿ ಮರ ಅಂತ ಹೇಳಿದ್ರೆ ಯಾವುದು ನಮ್ಮದು ಈ ಕಡೆ?
ಇಲ್ಲಿ ಈಗ ಶ್ರೀಗಂಧ ಬಿಟ್ಟ ಮೇಲೆ ಇನ್ನು ಈ ಫರ್ನಿಚರಿಗೆ ಬರುವಂಥದ್ದು ಬೀಟೆ.
ಬೀಟೆ. ಹಾಂ ಹಾಂ. ಬೀಟೆ ಕೂಡ ಕಡಿಮೆ ಆಗಿದೆ.
ಸಾಗವಾನಿ ಇಲ್ಲ.
ಸಾಗುವಾನಿ ಇಲ್ಲ ನಮ್ಮಲ್ಲಿ.
ಬೀಟೆ ಕಡಿಮೆ ಆಗಿದೆ ಅಂದರೆ ಇಲ್ಲಿ ಬೆಳವಣಿಗೆ ಇಲ್ಲ.
ಬೆಳವಣಿಗೆ ಇಲ್ಲ ಅಲ್ಲ?
ಇದ್ದದ್ದು ಯಾರು ಮಟ್ಟಕ್ಕೆ ಹೋಗಲ್ಲ.
ಹೌದು, ಅದೇ.
ಬೀಟೆದು ಯಾರು ಮಾಡ್ತಾರೆ? ಈ ಬಡವರೆಲ್ಲ ಮಾಡ್ತಾರಾ? ಇಲ್ಲ.
ಇಲ್ಲ ಇಲ್ಲ. ಮೊದಲೆಲ್ಲ ಶ್ರೀಗಂಧ ತುಂಬ ಇತ್ತು.
ಈ ಏರಿಯಾದಲ್ಲಿ ಇಲ್ಲ.
ಹಾಂ, ಈ ಏರಿಯಾದಲ್ಲಿ ಇಲ್ಲ. ಆ ಕಡೆ ಕಳಸ.
ನೆಮ್ಮಾರಂದ ಆ ಕಡೆ.
ಹಾಂ ಹಾಂ.
ಈಗ ಕುದುರೆಮುಖದ ಆ ಕಡೆ.
ಕುದುರೆಮುಖದ ಆ ಕಡೆ. ಹ್ಞೂ ಹ್ಞೂ.
ಈ ಏರಿಯಾದಲ್ಲಿಲ್ಲ.
ಈ ಏರಿಯಾದಲ್ಲಿ
ಕಟ್ಟೆ ಸೆಕ್ಷನ್ ಇದ್ರಲ್ಲೆಲ್ಲ.
ಸೆಕ್ಷನಲ್ಲಿ ಇಲ್ಲ ಇಲ್ಲ.
ನೋಡಿ, ನವಿಲು ಬಂತು, ನವಿಲು.
ನವಿಲು ಈಗೀಗ ಜಾಸ್ತಿ ಅದು, ಮೊದಲೆಲ್ಲ ಇರಲಿಲ್ಲ ಅದು.
ಮೊದಲೇ ಇರಲಿಲ್ಲ.
ಹಾಂ ಹಾಂ ಹಾಂ
ಒಂದು 30 ವರ್ಷದ ಹಿಂದೆ ಎಲ್ಲೆಲ್ಲ ಒಂದೊಂದು ಕಾಣ್ತಿತ್ತು.
ಹಾಂ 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 ಹೌದಾ? ಹಾಂ ಹಾಂ
ಇವಾಗ ನೋಡಿದ್ರೆ ನರಿ ಇಲ್ಲ ಈಗ.
ಹಾಂ ಹಾಂ ನರಿ ಕಡಿಮೆ ಆಗಿ ನವಿಲು ಜಾಸ್ತಿ ಆದ್ದಲ್ಲ. ಹಾಂ.
ಇರ್ಬೋದು.
ಇರ್ಬೋದಲ್ಲ. ಕೆಲವರ ಅಭಿಪ್ರಾಯ ಉಂಟು, ನರಿ ಇಲ್ಲದಿದ್ದರೆ ನರಿ ಕಡಿಮೆ ಆಗಿ ನವಿಲು ಜಾಸ್ತಿ ಆದ.
ಇರ್ಬೋದು. ನರಿ ಹೆಂಗ್ ಕಡಿಮೆ ಆಯ್ತು?
ಅದು ಗೊತ್ತಿಲ್ಲ, ನೀವೇ ಹೇಳ್ಬೇಕು, ಕಾಡಿನ ಒಳಗಡೆ ಇದ್ದವರು.
ಏನೇ ಇರ್ಬೋದು.
ಅಲ್ವಾ?
ಬೇಡದಿ ದೋಸ್ತೆಲ್ಲ ತಿನ್ನಕ್ ಹೋಗಿ.
ಹೌದು, ಅದೇ.
ಈ ಈ ಸಾಧಾರಣ ಪೈಜನ್ ಎಲ್ಲ ಹಾಕಿದ್ದೆಲ್ಲ ಡಸ್ಟ್ಬಿನ್ ಅದು ಇದರಲ್ಲೆಲ್ಲ ತಿಂದು ಏನಾದರೂ ಆಗಿ ಅದೇನು ಯಾರು ಚೆಕ್ ಮಾಡ್ತಾರೆ?
ಹಾಂ, ಆಗಿರ್ಬೋದು ಏನಾದರೂ. ಹೌದು, ಅದೇ. ಮತ್ತು ನೋಡಿ, ಟೂರಿಸ್ಟ್ ಎಲ್ಲ ಬರ್ತಾರೆ, ಅವರಿಂದ ಉಪದ್ರ ಆಗೋದಿಲ್ಲ ನಿಮಗೆ? ಟೂರಿಸ್ಟ್ ಕೆಲವರು ಪ್ಲಾಸ್ಟಿಕ್ ಬಾಟ್ಲಿ.
ಎಲ್ಲ ಉಪದ್ರ ಆಗುತ್ತೆ. ಅಂದ್ರೆ ನಮ್ಮ ಹಿಡಿತದಲ್ಲಿದ್ದರೆ ಅವ್ರಿಗೆ ಕಂಟ್ರೋಲ್ ಮಾಡ್ತಾರೆ.
ಹಾಂ, ಕಂಟ್ರೋಲ್ ಮಾಡ್ತೀರಲ್ಲ. ಹಾಂ ಹಾಂ ಹಾಂ
ಈಗ ಟೂರಿಸ್ಟ್ನವರು ಹಂಗೆ ಆಂಧ್ರ ಎಲ್ಲ ಹೋಗೋರ್ನ ಏನು ಮಾಡಕ್ ಬರಲ್ಲ.
ಹೌದು ಹೌದು.
ಅರ್ಧ ವಾಂತ್ ಮಾಡ್ತಾರೆ, ಅಲ್ಲೇ ಬಿಸಾಡ್ತಾರೆ.
ಹೌದು, ಪ್ಲಾಸ್ಟಿಕ್ ಎಲ್ಲ ಬಿಸಾಡಿ ಹೋಗ್ತಾರೆ.
ದಾರಿಯಲ್ಲಿ ಮಂಗಗೆ ಮುಸೆಗೆಲ್ಲ ಹಾಕ್ತಾರೆ, ಅಲ್ಲೇ ಬಿಸಾಟ್ ಹೋಗ್ತಾರೆ.
ಹೌದೌದು. ಹ್ಞೂ ಹ್ಞೂ ಮತ್ತು ಬೋರ್ಡ್ ಎಲ್ಲ ಹಾಕಿದ್ದಾರೆ ನೋಡಿ, ಪ್ರಾಣಿಗಳಿಗೆ ಅದು ಕೊಡಬಾರ್ದು, ಇದು ಕೊಡಬಾರ್ದು.
ಹೌದು.
ಅವ್ರು ಕೊಟ್ಟು ಹೋಗ್ತಾರೆ, ಮತ್ತೆ ಅದು ಹ್ಯಾಬಿಟ್ ಅಭ್ಯಾಸ ಆಗಿ ಬರ್ತದೆ.
ಅವ್ರಿಗೆ ಕೇರ್ಲೆಸ್.
ಹೌದು, ಅದೇ. ಹ್ಞೂ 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 ಈಗ ನಮಗೆ ಆನೆದ್ದು ಅಪರೂಪ ಇಲ್ಲಿ, ಅದಕ್ಕೆ ಕಾರಣ ಏನು? ಆನೆ ಬರುವಂಥದ್ದು ಇಲ್ಲಿ ಯಾಕೆ ಇರ್ಬೋದು?
ಆನೆ ಅಂದರೆ ಅದಕ್ಕೆ ಬೇರೆ ಕಡೆನೂ ಆಹಾರ ಸಿಕ್ಕದಿದ್ದ ಅಂಥದಕ್ಕೆ ಇಲ್ಲಿ ಈ ಏರಿಯಾದಲ್ಲೆಲ್ಲ ಸ್ವಲ್ಪ ಇರ್ಬೋದು ಅಂತ ಅದು ಸಾಧನೆ ಮಾಡ್ತಾ ಬರ್ತಾ ಇರೋದು.
ಹೌದಲ್ಲ, ಇಲ್ಲಿ ಆಲ್ಟ್ ಯಾಕೆ ಆಗೋದಿಲ್ಲ, ಅದು ಇಲ್ಲೋದಿಲ್ಲ ಯಾಕೆ? ಅದೇ ಕ್ವಶನ್ ನಿಮಗೆ.
ಅದಕ್ಕೆ ಈ ಸ್ವಲ್ಪ ಹಳ್ಳಿ ಕಡೆ ಹೋದರೆ ಜನರ ಕಾಟಾಚಾರ.
ಹೌದು, ಅದೇ.
ಮತ್ತು ಸ್ವಲ್ಪ ಮುಂದೆ ಹೋದರೆ ಏನು ಫುಡ್ ಸಿಕ್ಕಲ್ಲ.
ಹೌದು, ಅದೇ.
ಎಲ್ಲ ಬೆದರಿಲ್ಲ, ಬಾಳೆ ಇಲ್ಲ, ವಾಟೆ ಇಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಸ್ವಲ್ಪ ಎಲ್ಲ ಪರದಾಡ.
ಸ್ವಲ್ಪ ನಮ್ಮ ಅಂದಾಜು ಸ್ವಲ್ಪ ಬೆಟ್ಟ ಗುಡ್ಡ ಜಾಸ್ತಿ ಅಲ್ಲ, ಸ್ವಲ್ಪ ಇಲ್ಲಿ ಕುದುರೆಮುಖ ಸ್ವಲ್ಪ ಅದಕ್ಕೆ ಎವರೇಜ್, ಅದಕ್ಕೆ ಹೋಗಲಿಕ್ಕೆ ಬರಲಿಕ್ಕೆ ಅಂತ ಕಷ್ಟ. ಬೇರೆ ಏರಿಯಾದಲ್ಲಿ ನೋಡಿ, ಸ್ವಲ್ಪ ಕಾಡಿದ್ದ ಏರಿಯಾದಲ್ಲಿ ಚೆನ್ನಾಗಿ ಇದು ಮಾಡ್ತದೆ ಅದು. ಆ ರೀತಿ ಕೂಡ ಇರ್ಬೋದು ಬಹುಶಃ, ಅಲ್ವಾ?
ಹಂಗೆ ಇರ್ಬೋದು. ಹಿಂದೆ ಒಂದು ಸ್ವಲ್ಪ ಒಂದು 4-5 ವರ್ಷದ ಹಿಂದೆ ಇಲ್ಲ, ಎಸ್ ಕೆ ಬೆಟ್ಟದಿಂದ ಕುದುರೆಮುಖ, ಕುದುರೆಮುಖದಿಂದ ಕುದುರೆಮುಖ ಪೀಕು, ಅಲ್ಲಿಂದ ಸೀದಾ ಇದು ಸುಬ್ರಹ್ಮಣ್ಯ.
ಹಾಂ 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 ಸುಬ್ರಹ್ಮಣ್ಯ ಕಳಸ, ಹಾಂ.
ಅಲ್ಲಿ ಒಂದು 3-4 ತಿಂಗಳ ನಂತರ ರಿಟರ್ನ್ ಬಂದು ಮತ್ತೆ ಪುನಃ ಆಗುಂಬೆ, ತೀರ್ಥಹಳ್ಳಿ ಸೈಡ್ ಹೋಗೋದು.
ಹಾಂ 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 ಹೌದು, ಪ್ರತಿ ವರ್ಷ?
ಪ್ರತಿ ವರ್ಷ.
ಹಾಂ ಹಾಂ ಹಾಂ
ಮತ್ತೆ ಅದೇ ಟೈಮಲ್ಲಿ ಒಂದು ಎರಡು ಸರಿ ಇಲ್ಲೆಲ್ಲ ನಮ್ಮ ಸೀರ್ಲು ಗದ್ದೆಲೆಲ್ಲ ಬಂದು ಈ ಬೆಟ್ಟದ ಮೇಲೆ, ಈ ಗಂಗಡಿಕಲ್ ಬೆಟ್ಟದ ಮೇಲೆ ಹೋಗಿದೆ.
ಹಾಂ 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 ಹಾಂ
ಒಂದಡಿ ಎಡ್ಜಿ ಮಾಡ್ಕೊಂಡು ಹೋಗಿದೆ.
ಹಾಂ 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 ಮೊದಲು ಎಲ್ಲ?
ಮೊದಲು.
ಹಾಂ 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 ಹಾಂ
ಇಲ್ಲೆಲ್ಲ ಬಂದಿದೆ, ಅದ್ರ ಸ್ವಲ್ಪ ಏನು ಉಪದ್ರ ಮಾಡಿಲ್ಲ, ಬಾಳೆಗಳೆಲ್ಲ ತಿಂದು.
ಹ್ಞೂ ಹ್ಞೂ ಹ್ಞೂ
ಅದು ಭಾರಿ ಒಂಟಿ ಒಂದು.
ಒಂಟಿ ಅಲ್ವಾ? ಹಾಂ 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 ಹಾಂ.
ಹಾಗೆ ಆನೆಗಳು ಸ್ವಲ್ಪ ಆ ಕಡೆ ಸುಬ್ರಹ್ಮಣ್ಯ, ಚಾರ್ಮಾಡಿ ಆ ಕಡೆ ಜಾಸ್ತಿ, ಇಲ್ಲಿ ಸ್ವಲ್ಪ ಕಡಿಮೆ, ಅವರೆಲ್ಲ ಸ್ವಲ್ಪ ಕಡಿಮೆನೇ ಇರ್ಬೋದು.
ಇಲ್ಲಿ ಎರಡು ಬಂದ್ಕೊಂಡಿದ್ದು ಕೆರೆಕಟ್ಟೆ ಸೈಡ್ ಎಲ್ಲ ಬಂದಿದೆ.
ಹಾಂ ಹಾಂ ಹಾಂ
ಅದೇ ಈಗ ಆ ಕಡೆ ಶೃಂಗೇರಿ ಸೈಡ್, ಮಠ ಸೈಡ್ ಸೇರಿತಂತೆ.
ಹಾಂ ಹಾಂ ಹಾಂ
ಆಮೇಲೆ ಈಗ ಅಡ್ಡಗೆದ್ದೆ ಸೈಡು. ಅದು ದಿಕ್ಕು ತಪ್ಪಿ ಬಂದಿದೆಯೋ ಅಥವಾ ಅದಕ್ಕೆ ಫುಡ್ಡಿಗೋಸ್ಕರಾಗಿ ಸ್ಟಡಿ ಆರಿಸ್ತಿದೆಯೋ ಏನೋ ಗೊತ್ತಿಲ್ಲ.
ಹಾಂ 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 ಹಾಗೆ.
ನಮ್ಮ ಕೆರೆಕಟ್ಟೆ ರೇಂಜ್ ಒಳಗೆ ಕಿಗ್ಗ, ಶೃಂಗೇರಿ, ಆಮೇಲೆ ಕೆರೆಕಟ್ಟೆ, ಆಮೇಲೆ ಮಾಣಕಿ ಬೆಟ್ಟ.
ಹಾಂ ಹಾಂ ಶೃಂಗೇರಿ, ಹಾಂ ಹಾಂ ಹಾಂ
SK border ಏನು ಪಾಸ್ ಆಗಿಲ್ಲ.
ಹಾಂ ಹಾಂ ಹಾಂ
ಇದೇ ಕೆರೆಕಟ್ಟೆ ಸೆಕ್ಷನ್ ಫಾರೆಸ್ಟ್ಗಳೊಳಗೆ ತುಂಬ ತಿರುಗಾಡಿದೆ.
ಓ ಹೋ ಹಾಂ ಹಾಂ ಹಾಂ
ಈಗಲೂ ಸಹ ಅವರು ಸೆಕ್ಷನ್ ಕೆರೆಕಟ್ಟೆ ರೇಂಜಲ್ಲೇ ಇರ್ಬೋದು.
ಇರ್ಬೋದಲ್ಲ. ಹ್ಞೂ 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 ಈಗ ನಿಮಗೆ ಸರ್ವಿಸ್ ಅಂದರೆ ಡಿಪಾರ್ಟ್ಮೆಂಟಲ್ಲಿ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ LP ಹೋಗ್ತೀರಿ, ಬೇರೆ ಬೇರೆ LP, ಎಷ್ಟು ವರ್ಷ ಸರ್ವಿಸ್ ಆಗಿ ಒಂದು ಅಂದಾಜು?
ನನಗೊಂದು 36 ವರ್ಷ.
ಹಾಂ, 36 ವರ್ಷ ಡಿಪಾರ್ಟ್ಮೆಂಟಲ್ಲಿ. ಹಾಂ.
88ರಲ್ಲಿ ಸೇರಿದ್ದು.
ಹಾಂ ಹಾಂ ಹಾಂ
89ರಂದು ಒಂದು MR ಮಾಡಿದ್ರು.
ಹಾಂ ಹಾಂ ಹಾಂ
88ರಲ್ಲಿ ಒಂದು ಫೈರ್ ವಾಚರ್ ಆಗಿದೆ.
ಫೈರ್ ವಾಚರ್ ಆಗಿ.
89ರಂದು MR watcher ಇದೆ.
ಹಾಂ ಹಾಂ
ಅದರ ನಂತರ ಹಂಗೆ ಕಂಟಿನ್ಯೂ ಆಯಿತು. ಸಂಬಳ ಕಡಿಮೆ, 300 ರೂಪಾಯಿ.
ಹಾಂ, ಆವಾಗ. ಇವಾಗ ಎಷ್ಟುಂಟು?
ಈಗ ಒಂದು 35 ಚಿಲ್ಲರೆ ಇದೆ.
ಹಾಂ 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 ನಿಮ್ಮ ಹೆಸರು?
ಅಣ್ಣಪ್ಪ.
ಅಣ್ಣಪ್ಪ ಅಂತೇಳಿ ಅಲ್ಲ? ಹಾಂ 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 ಸೀರ್ಲು.
ಸೇರ್ಲು.
ಹಾಂ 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 ಅಂದರೆ ನಿಮ್ಮಂಥವರಿಗೂ ಉಂಟಲ್ಲ, ದೊಡ್ಡಷ್ಟೇ ಅವರು ಕಲ್ತಿರಲಿ, IPS ಆಗಲಿ IAS ಏನೋ ಏನೋ ಉಂಟಲ್ಲ, ಫಾರೆಸ್ಟ್ರಿ ಏನೇ ಕಲ್ತಿದ್ರು ನಿಮ್ಮ ಅನುಭವ ದೊಡ್ಡದು. ಪ್ರಾಕ್ಟಿಕಲ್ ಅನುಭವ ಉಂಟಲ್ಲ, ಅದು ಯಾವತ್ತಿದ್ರೂ ದೊಡ್ಡದು.
ನಮ್ಮದು ಎಜುಕೇಷನ್ ಅದ್ರ ಬಗ್ಗೆ ಏನಲ್ಲ, ನಮ್ಮದು ಸ್ವತಃ ಇದರಲ್ಲಿ ಇಲಾಖೆ ಬಗ್ಗೆದಲ್ಲಿ ನಾವೊಂದು ಹೋರಾಡಬೇಕಂತ, ಒಂದು ಪರಿಸರ ಉಳಿಸ್ಬೇಕಂತ ನಮ್ಮ ಆಸೆ.
ಹೌದದೇ. ಹೌದದೇ. ಹೌದೌದು. ಹೌದದೇ.
ಇನ್ನೆಷ್ಟು 1.5 ವರ್ಷ ಇದೆ.
ಹೌದದೇ.
ಅದರಲ್ಲಿ ಒಂದು ಆಸೆ ಪಡೆದು ಒಂದು ಇಲಾಖೆಗೆ ಒಂದು ಹೆಮ್ಮೆ ಪಡಿಸ್ಬೇಕಂತ ಆಸೆ.
ಹ್ಞೂ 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 ಈಗ ಬೆಂಕಿ ಎಲ್ಲ ಬೀಳ್ತದೆ, ಅದನ್ನೆಲ್ಲ ಆರಿಸ್ಲಿಕ್ಕೆ ತುಂಬ ಕಷ್ಟ ಉಂಟಲ್ಲ ಈಗ ಕಾಡಲ್ಲಿ.
ಆದರೂ ನಮ್ಮಲ್ಲಿ ನಮ್ಮ ಕಾಡು ಹೊಡೆದ್ರೆ ಸಾಕು, ಹುಲ್ಲುಗುಡ್ಡ ಹೋದ್ರೆ ಹೋಗ್ಲಿ ಅಂತ ನಮ್ಮ ಆಸೆ.
ಹಾಂ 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 ಹ್ಞೂ
ನಮ್ಮ ಊಟ ಇಲ್ಲದೆ ನಾವು ಪರಿಮಿತಿ ಇದೆ.
ಹೌದದೇ. ಹಾಂ ಹಾಂ ಹೌದಾ?
ಅದ್ರ ಬಗ್ಗೆ.
ಹಾಂ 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 ಹಾಂ
ರಾತ್ರಿ ಬೆಳಗ್ಗೆ ಹೊಡೆದಿದೆ ಕುದುರೆಮುಖ ರೇಂಜಲ್ಲಿ, ಅದರ ನಂತರ ಕೆರೆಕಟ್ಟೆ ರೇಂಜಲ್ಲಿ.
ಹಾಂ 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 ಹಾಂ
ಕೆಲವು ಟೈಮು ನಮ್ಮ ಎಲ್ಲ ಸ್ಟಾಫ್ ಇರ್ತಾರೆ, ತುಂಬ ಕೆರೆಕಟ್ಟೆಯವರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ವಾಚರ್ಸ್ ಅವರು ಇವರೆಲ್ಲ ಇರ್ತೇವೆ.
ಹ್ಞೂ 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 ಹ್ಞೂ
ಆದರೆ ನಮಗೆ ಕಷ್ಟ ಬಿಟ್ಟದ್ದು ನೋಡಿದ್ರೆ ನಮಗೆ ಏನೋ ಅನಿಸುತ್ತೆ.
ಹೌದದೇ.
ಆದರೆ ಇಲಾಖೆನ ನಾವು ಬಿಟ್ಕೊಡೋಕ್ಕಾಗಲ್ಲ.
ಹೌದದೇ.
ಸೇರಿದ ನಂತರ.
ಹೌದದೇ. ಹಾಂ ಹಾಂ
ಈಗ ನಮ್ಮ ಮನೆ ಅಂತೇಳಿ ನಮ್ಮ ಇಲಾಖೆ ಪಡ್ಕೊಳ್ಬೇಕು.
ಹೌದದೇ. ಹಾಂ.
ಈಗ ಕುದುರೆಮುಖ ಏರಿಯಾ, ಈಗ ಕಬ್ಬಿಣದ ಕಾರ್ಖಾನೆ ಎಲ್ಲ ಹೋಯ್ತಲ್ಲ, ಐರನ್ ಕಾರ್ಖಾನೆ, ಅದಿತ್ತ ಈಗ ಆ್ಯಕ್ಚುಲಿ ಈಗ ಚೆನ್ನಾಗಿ ಉಂಟಲ್ಲ ಅಲ್ಲಿ ಈಗ ಪರಿಸರ?
ಈಗ ತೊಂದರೆ ಇಲ್ಲ. ಈಗ ಪರಿಸರ ಎಲ್ಲ ಅದು ಸಾಧಾರಣ ಬೆಳವಣಿಗೆ ಬರ್ತಾ ಇದೆ.
ಬರ್ತಾ ಉಂಟು. ಈಗ ನೀರೆಲ್ಲ ಒಳ್ಳೆ ಕ್ಲೀನ್ ಆಗಿದೆ.
ಹೌದು, ಕ್ಲೀನ್ ಆಗಿದೆ.
ಹೌದು, ಅದೇ.
ಆಮೇಲೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗಿಡ ಪಿಸಲ್ ಪಿಸಲಾಗಿ ಅದಾಗಿ ಈ ಪಕ್ಷಿಗಳದ್ದು ಅದು ಇದು ಏನೋ ಗಾಳಿ ಇದಕ್ಕೆ ಎಲ್ಲ ತನ್ನಷ್ಟಕ್ಕೆ ತಾನಾಗಿ ಗಿಡ ಎಲ್ಲ ಬೆಳೀತಿದೆ.
ಬೆಳೀತಾ ಇದೆ.
ಲಕ್ಕೆ ಡ್ಯಾಮು.
ಲಕ್ಕೆ ಡ್ಯಾಮಲ್ಲಿ. ಹಾಂ, ಹಾಂ, ಹಾಂ. ನೀರು ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು.
ಹೌದು.
ಹಾಂ ಹಾಂ ಹಾಂ.
ಅಂದ್ರೆ ಅಲ್ಲಿ ಇದ್ದಿದ್ದೆಲ್ಲ ಫ್ಲಾಪ್ ಆಗಿ ಎಲ್ಲ ಡ್ಯಾಮ ಕಾಣದಿದ್ದಾಗ ಆಗಿದೆ.
ಹಾಂ ಹಾಂ.
ನೋಡುವಂತ ಆಸೆ ಇದ್ರೆ ಪರ್ಮಿಷನ್ ತಗೊಂಡು ಎಲ್ಲ ಸೈಡಲ್ಲಿ ಹೋಗ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ. ಅದೆಲ್ಲ ಹೋಗ್ಬೇಕಂತಿಲ್ಲಪ್ಪ, ಅದು ನ್ಯಾಚುರಲ್ ಆಗಿದ್ರೇ ಬೆಸ್ಟು.
ಹೌದು.
ಜನ ಬಂದಷ್ಟು ಪ್ರಕೃತಿಗೆ, ನೇಚರ್ಗೆ ಹಾನಿ ಅಂತೇಳಿ. ಬರ್ಬೋದು, ಅಂದರೆ ನೀವು ಸೀಮಿತವಾಗಿ ಒಂದು ಪರ್ಮಿಷನ್ ತಗೊಂಡು ಬಂದರೆ ಒಳ್ಳೆಯದು ಅಂತ.
ಅದೇ ಕಂಪನಿ ವರ್ಕ್ ಇದ್ದಿದ್ರೆ ಏನಾಗೋದು?
ಹೌದು, ಅದೇ.
ಪರಿಸರನ ಹಾಳಾಗ್ತದೆ.
ಹಾಳಾಗ್ತಾ ಇತ್ತು, ಹೌದು, ಅದೇ. ನಮಗೆ ಕುಡಿಲಿಕ್ಕೆ ನೀರು ಇರ್ತಾ ಇರಲಿಲ್ಲ ಇಡೀ ಕರ್ನಾಟಕಕ್ಕೆ.
ಹೌದು.
ತುಂಗಾ, ಭದ್ರಾ ಎಲ್ಲ ಹುಟ್ಟೋದು ಇಲ್ಲಿ ಅಲ್ವಾ? ನೇತ್ರಾವತಿ, ಎಲ್ಲ ನದಿಗಳ ಮೂಲ ಇರುವಂಥದ್ದು.
ಭದ್ರೆಲ್ಲ ಏನೋ ನನ ತಂದ್ರೆ ಆಗಿತ್ತು.
ಹೌದು, ಅದೇ. ಅವಾಗೆಲ್ಲ ಇಲ್ಲಿ ನೀರು ಬರ್ತಾ ಇತ್ತಾ ಈ ಭದ್ರಾ ನದಿಯಲ್ಲಿ ಕುದುರೆಮುಖ ಇದಿರುವಾಗ?
ಯಾವುದು?
ನೀರು ಕಲರ್ ಚೇಂಜ್ ಆಗ್ತಾ ಇತ್ತು.
ಹೌದು.
ಹೌದು.
ಕಲ್ಲರ್ ಅಂದ್ರೆ ಅದ್ರದ್ದು ಇದೇ ಬೇರೆ.
ಮಣ್ಣೆ ಬರ್ತಾ ಇತ್ತು ಅದು.
ಹೌದು.
ಹಾಂ ಹಾಂ ಹಾಂ
ಮಣ್ಣು ಅಂದ್ರೆ ಏನು ಕಾಟಾಚಾರಕ್ಕೆ ಮಕ್ಕಳು ಮಣ್ಣು ಕಲ್ಸಿ ಕಟ್ ಮಾಡಿಬಿಡ್ತಾರಲ್ಲ, ಆ ಥರ.
ಹೌದು, ಅದೇ ಅದೇ ಅದೇ. ಹಾಂ ಹಾಂ.
ಆ ಕಡೆ ಎಲ್ಲ ಬಂದು ಎಲ್ಲ ಕ್ಯಾಂಪ್ ಮಾಡಿ ಅಲ್ಲಿ ಹಿಂದೆ ಇದು ಮಾಡೋರಂತೆ.
ಹಾಂ ಹಾಂ. ಮೊದಲು ಬ್ರಿಟಿಷರ ಕಾಲದಲ್ಲಿ. ಹಾಂ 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 ಹಾಂ.
ಅಲ್ಲ, ಬ್ರಿಟಿಷರ ಕಾಲದಲ್ಲಿ ಅಲ್ಲಲ್ಲಿ ಈ ಕುದುರೆಮುಖ ಪೀಕಲ್ಲೆಲ್ಲ ಇದಿತ್ತಲ್ಲ.
ಹಾಂ ಹಾಂ ಹಾಂ.
ಮಹಾರಾಜರದ್ದು.
ಹಾಂ, ಮಹಾರಾಜರದು.
ನೋಡಿಲ್ವಾ ನೀವು?
ಇಲ್ಲ, ನೋಡಲಿಲ್ಲ. ಕುದುರೆಮುಖ ಪಿಕ್ಕಲ್ಲಿ ಮಹಾರಾಜರದು ಬಿಲ್ಡಿಂಗ್ ಎಲ್ಲ.
ಅಲ್ಲಿ ಬಿಲ್ಡಿಂಗ್, ಅಂಡರ್ ಗ್ರೌಂಡಿಂಗ್ ಬಿಲ್ಡಿಂಗ್.
ಅಂಡರ್ ಗ್ರೌಂಡ್.
ಅವರು ಆ ಕಡೆ ಕುದುರೆ ಮೇಲೆ, ಕತ್ತೆ ಮೇಲೆ, ಸಬ್ರ ಕುದುರೆ ಮೇಲೆ ಬಂದು ಅಲ್ಲಿ ಅಂಡರ್ಗ್ರೌಂಡಲ್ಲಿ ಎಲ್ಲ ರೆಸ್ಟ್.
ರೆಸ್ಟ್ ಅಲ್ಲ. ಹಾಂ ಹಾಂ ಹಾಂ.
ಮಧ್ಯ ಗಡಿಯಲ್ಲಿ ರೆಸ್ಟ್.
ಹಾಂ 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 ಹಾಂ.
ರಾಜರದ್ದು ಮನೆತನದ ರೆಸ್ಟ್.
ಹಾಂ ಹಾಂ.
ಎಲ್ಲ ಟೂರ್ ಹೋಗಿ ಬಂದು ಅಲ್ಲೇ ರೆಸ್ಟ್.
ಹಾಂ, ಬೇಟೆ ಆಡಲಿಕ್ಕೆ ಅಥವಾ ಟೂರಿಗೆ ಹೋಗಿ.
ಟೂರಿಗೆ ಹೋಗಿ.
ಸೌತ್ ಕೆನರಾ ಎಲ್ಲ ಹೋಗಿ ಅಲ್ಲಿ ರೆಸ್ಟ್ ಆಗಿ ಆಮೇಲೆ ಹೋಗ್ತಾ ಇದ್ದೆ. ಹಾಂ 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 ಹಾಂ. ಈಗಲೂ ಉಂಟಾ ಅದು ಎಲ್ಲ? ಇಲ್ಲ ಇಲ್ಲ ಇಲ್ಲ.
ಅದು ಸಾಧಾರಣ ನನಗೆ ನಾನು ನೋಡುವಾಗಲೇ ಸಾಧಾರಣ ಮರ ಬೆಳೆದಿದೆ.
ಹಾಂ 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 ಹಾಂ.
ಅಂದರೆ ಅದ್ರದ್ದು ನೋಡಿದ್ರೆ ರೂಪು ಗೀಚು ಎಲ್ಲ ಇದೆ ಅಷ್ಟೇ.
ಹೌದಲ್ಲ?
ಮನೆ ಇದು ಸ್ಥಳಾಂತರ.
ಹಾಂ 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 ಹಾಂ, ಮಣ್ಣಿನ ಒಳಗಡೆ.
ಹಾಂ, ಮಣ್ಣಿನೊಳಗೆ. ಅಂದರೆ ಎಲ್ಲ ಇಟ್ಟಿಗೆ ಇದರಲ್ಲಿ ಸುಣ್ಣ ಇದು ಮಣ್ಣು ಸುಣ್ಣ ಏನೋ ಹಾಕಿ ಮಾಡ್ತಿದ್ರಂತೆ.
ಹಾಂ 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 ಹಾಂ.
ಅದರಲ್ಲಿ ಕಟ್ಟಡ ಮಾಡಿದ್ರು.
ಹಾಂ ಹಾಂ ಹಾಂ, ಆವಾಗ.
ಆವಾಗಿನ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದೇ ಕತ್ತೆ ಮೇಲೆಲ್ಲ ಇದು ಮಾಡ್ಕೊಂಡು ಪಾರ್ಸಲ್ ಮಾಡಿ.
ಹಾಂ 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 ಹಾಂ.
ಅಂದರೆ ಅಲ್ಲಿ ಒಂದು ಚರ್ಚಿ ಹಾಗೆ ಉಂಟು. ನಾವೂರದಿಂದ ಮೇಲ್ಗಡೆ ಬರುವಾಗ ಆ ಪಿಕ್ಕಲ್ಲಿ ಒಂದು ಬಿಲ್ಡಿಂಗ್ ಉಂಟು ಇವಾಗಲೂ, ಬ್ರಿಟಿಷರದಂತ ಅದು. ಬಹುಶಃ ನಾನು ನೋಡಲಿಲ್ಲ, ಯಾರೋ ಹೇಳೋದನ್ನು.
ನಾವೂರಿಂದ ಬರುವಾಗ ಕುದುರೆಮುಖ ಪೀಕ.
ಹಾಂ, ಕುದುರೆಮುಖ ಪಿಕ್ ಎಂಡಲ್ಲಿ ಒಂದು ಬಿಲ್ಡಿಂಗ್ ಉಂಟು ಬ್ರಿಟಿಷರದ್ದು.
ಅದೇ ಇರ್ಬೋದು ಹಾಗಾದ್ರೆ.
ಅದೇ ಅದೇ ಇರ್ಬೋದು.
ಅದೇ. ಅದೇ ಒಂದು ಕುದುರೆ ಕಟ್ಟೋ ಜಾಗ ಇದೆ.
ಹಾಂ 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 ಹಾಂ
ಅಲ್ಲಿ ಕೆಳಗಡೆ ಮಟ್ಟ. ಮತ್ತೆ ಇವ್ರದ್ದು ಅದು ಮಹಾರಾಜರದ್ದು ಅಂತಾರೆ, ಬ್ರಿಟಿಷರ್ದು ಅಂತಾರೆ.
ಹಾಂ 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 ಹಾಂ
ನನಗೆ ಯಾರದು ಅಲ್ಲಿ ಸಂಪರ್ಕ ಆಗಿದ್ರು ಅಂತ ಗೊತ್ತಿಲ್ಲ.
ಅದು ಬ್ರಿಟಿಷರ್ದು.
ನಾನು ಹೇಳಿದ ಕೆಲ ಯಾರೋ ಮಹಾರಾಜರು ಅಲ್ಲಿ ಬಂದು ನಿಲ್ತಿದ್ರು ಅಂತ.
ಹಾಂ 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 ಬ್ರಿಟಿಷರು.
ಅದು ಬ್ರಿಟಿಷರ್ದು.
ಆ್ಯಕ್ಚುಲಿ ನಾವೂರ ಆ ಕಡೆ ದಿಡುಪೆ ಉಂಟಲ್ಲ, ಬೆಳ್ತಂಗಡಿ, ನಾವೂರದಿಂದ ಅವರು ಮೇಲ್ಗಡೆ ಆ ಕಡೆ ಬರ್ತಾ ಇದ್ರು, ನೇತ್ರಾವತಿ ಪಿಕ್ಕಿಗೆ ಮೇಲ್ಗಡೆ ಬರುವಂಥ ಒಂದು ದಾರಿ. ಅಲ್ಲಿ ಅವರು ಏನು ಬೇಟೆ ಆಡಲಿಕ್ಕೆ ಅಂತೇಳಿ ಒಂದು ಬಿಲ್ಡಿಂಗ್ ಮಾಡಿದರು. ಅಲ್ಲಿ ಇದ್ದು ಅವರು ಅಲ್ಲಿ ಎಲ್ಲ ಬೇಟೆ ಆಡಿಕೊಂಡು ಬ್ರಿಟಿಷರು ಹೋಗ್ತಾ ಇದ್ದಂಥ ಕಾಲದಲ್ಲಿ ಕಾಲ ಅದು. ಅದು ಎಲ್ಲ ರೆಕಾರ್ಡ್ ಆಗಿದೆ, ಬುಕ್ಸಲ್ಲಿ ಎಲ್ಲ ಉಂಟು.
ಇರ್ಬೋದು, ನಾನು ಆವಾಗೆಲ್ಲ ಚಿಕ್ಕ.
ಅಲ್ಲೆಲ್ಲ ಕುದುರೆ ಬರಲಿಕ್ಕೆಲ್ಲ ದಾರಿ ಉಂಟು. ಅಲ್ಲಿ ಈ ಮಲೆ ಕುಡಿಯರೆಲ್ಲ ಅವರನ್ನು ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ನಾವರದಿಂದ ಕುದುರೆಮುಖಕ್ಕೆ ಕರೆದುಕೊಂಡು ಬರ್ತಾ ಇದ್ರು ಬ್ರಿಟಿಷರನ್ನು. ಅವರಿಗೆ ಒಂದು ಆಳಿಗೆ ಇಷ್ಟು ಸಂಬಳ ಅಂತ ಅವರು ಆಗಿನ ಕಾಲದಲ್ಲಿ ಕೊಡ್ತಾ ಇದ್ರು. ಅವರ ಜೊತೆ ಬೇಟೆಗೆಲ್ಲ ಕೆಲವರು ಬಂದಂಥ ಒಂದು ನೆನಪುಗಳನ್ನು ಇವತ್ತು ಬುಕ್ಸ್ ರೂಪದಲ್ಲಿ ಬರೆದಿಟ್ಟಿದ್ದಾರೆ. ಬೇಟೆಯ ನೆನಪುಗಳು ಅಂತೇಳಿ ಒಂದು ಬುಕ್ಸ್ ಉಂಟು, ನೋಡಿರ್ಬೋದು ನಿಮಗೆಲ್ಲ.